ಸ್ನೇಹಿತರೆ, ಈಗ ಚಾತುರ್ಮಾಸದಲ್ಲಿ ಹಾಕುವಂಥ ಚಾತುರ್ಮಾಸದ ರಂಗೋಲಿ ಬಗ್ಗೆ ತಿಳಿಸ್ಕೊಡ್ತೇನಂತ. ಈ ರಂಗೋಲಿ ವ್ರತವನ್ನು ಸಾಕ್ಷಾತ್ ಶ್ರೀಕೃಷ್ಣ ದೇವರು ತನ್ನ ತಂಗಿಗೆ ಉಪದೇಶ ಮಾಡಿದ್ದು. ಅದಕ್ಕಾಗಿ ಈ ರಂಗೋಲಿ ಹಾಕೋದ್ರಿಂದ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗ್ತದೆ ಅಂತ ಹೇಳಿ ನಾವು ಐದು ವರ್ಷ ಹಾಕೇವಿ, ನಮ್ಗೆ ಎಲ್ಲ ರೀತಿಯಿಂದ ಒಳ್ಳೆಯದಾಗ್ಯದ. ಈ ರಂಗೋಲಿಯಲ್ಲಿಯೇ ಅಷ್ಟೊಂದು ಮಹತ್ವದ. ಅದಕ್ಕಾಗಿ ಹೇಳ್ತಾರೆ ರಂಗ ನಲಿವನೋ ರಂಗೋಲಿಗೆ ಅಂತ ಹೇಳಿ. ರಂಗ ಒಲಿದರೆ ತಾನೇ ಮಹಾಲಕ್ಷ್ಮೀ ದೇವಿ ನಮ್ಮ ಮನೆಯಲ್ಲಿ ವಾಸವಾಗಿರ್ತಾಳೆ ಅಂಥೇಳಿ. ಭಾಗ್ಯವನ್ನು ಕೊಡುವಂಥ ಈ ರಂಗೋಲಿಯನ್ನು ನಾವು ಚಾತುರ್ಮಾಸದಲ್ಲಿ ನಾಲ್ಕು ತಿಂಗಳು ನಿತ್ಯ ಈ ರಂಗೋಲಿ ಹಾಕಬೇಕು. ನಿತ್ಯ ಆ ರಂಗೋಲಿ, ಹಳೆ ರಂಗೋಲಿ ತೆಗಿಬೇಕು, ಹೊಸ ರಂಗೋಲಿಯನ್ನು ಹಾಕಬೇಕು. ಇದು ವೈಕುಂಠ ಅಂತ ಹೇಳ್ತೇವೆ. ಸಾಕ್ಷಾತ್ ಲಕ್ಷ್ಮೀ ಸಹಿತ ವಿಷ್ಣು ದೇವರು ಇರುವಂಥ ಈ ವೈಕುಂಠ ಲೋಕವನ್ನು ನಿತ್ಯ ನಮ್ಮ ಮನೆಯಲ್ಲಿ ಹಾಕೋದ್ರಿಂದ ನಮ್ಮ ಮನೆಯಲ್ಲಿರುವಂಥ ಎಲ್ಲ ದಾರಿದ್ರ್ಯ ದೂರ ಆಗ್ತದೆ. ನಿತ್ಯ ಈ ರಂಗೋಲಿ ಹಾಕಿ ಅರಿಶಿನ ಕುಂಕುಮ ಒಂದು ಹೂವನ್ನು ಏರಿಸಿ ಹಾಲು ಸಕ್ಕರೆನೋ ಸಕ್ಕರೆನೋ ನೈವೇದ್ಯವನ್ನು ಮಾಡಬೇಕು. ಮುಟ್ಟಾದಾಗ ನಾಲ್ಕು ದಿವಸ ಬಿಡಬೇಕು, ಐದನೇ ದಿವಸದಿಂದ ಹಾಕಬೇಕು. ಈ ಬಿಟ್ಟಿದ್ದೇನು ನಾಲ್ಕು ತಿಂಗಳಲ್ಲಿ ಅಂದರೆ ನಾಲ್ಕು ನಾಲ್ಕಲೇ ಹದಿನಾರು ದಿವಸ ಏನಿರ್ತದಲ್ಲ, ಚಾತುರ್ಮಾಸ ಮುಗಿದ ಮೇಲೆ ಆಮೇಲೆ ಹದಿನಾರು ದಿವಸ ಹಾಕಿದರೆ ಮುಗೀತದ. ಅಷ್ಟೇ ಅಲ್ಲ, ಈ ಒಂದು ಇದನ್ನು ನಾವು ಐದು ವರ್ಷ ಹಾಕೋದ್ರಿಂದ ನಮಗೆ ಭಾಳನೇ ಒಳ್ಳೆಯದಾಗ್ತದೆ. ಒನ್ ಒಂದನೇ ವರ್ಷ ಹಾಕಿ ಒಂದೊಂದು ದಾನ ಇರ್ತದೆ, ಅದನ್ನ ಹೇಳ್ತೇನೆ. ಒಂದನೇ ವರ್ಷ ಅಂದರೆ ಚಾತುರ್ಮಾಸ ಪೂರ್ಣ ನಾಲ್ಕು ತಿಂಗಳು ರಂಗೋಲಿಯನ್ನು ಹಾಕಿ ಒಂದನೇ ಚಾತುರ್ಮಾಸದಲ್ಲಿ ರಂಗೋಲಿ ಒಂದನೇ ವರ್ಷ ನಾವು ಬೆಳ್ಳಿ ಬಟ್ಟಲದಲ್ಲಿ ಶಾವಿಗೆ ಪಾಯಸ ಹಾಕಿ ಅಣ್ಣ ತಮ್ಮರಿಗೆ ಅಥವಾ ಬ್ರಾಹ್ಮಣನಿಗೆ ದಾನವನ್ನು ಕೊಡಬೇಕು. ಅಣ್ಣ ಮನೆಯೊಳಗೆ ಅಣ್ಣ ತಮ್ಮಂದ್ರಿದ್ರೆ ಅವ್ರಿಗೆ ದಾನ ಕೊಟ್ಟರೆ ಬಹಳ ಶ್ರೇಷ್ಠ ಅಂತ ಹೇಳ್ತೀವಿ. ಅಕಸ್ಮಾತ್ ಅಣ್ಣ ತಮ್ಮ ಇಲ್ಲ ಅನ್ನೋದಾದರೆ ಬ್ರಾಹ್ಮಣನಿಗೆ ದಾನವನ್ನು ಕೊಡಬೇಕು. ಎರಡನೇ ವರ್ಷ ಮೂವತ್ತ್ಮೂರು ಮಂಡಿಗೆ ಅಂದರೆ ಸಕ್ಕರೆ ಹೋಳಿಗೆಯನ್ನು, ಸಣ್ಣ ಸಣ್ಣ ಸಕ್ಕರೆ ಹೋಳಿಗೆ ಮಾಡಿ ಮೂವತ್ತ್ಮೂರು ಸಕ್ಕರೆ ಹೋಳಿಗೆಯನ್ನು ದಾನ ಕೊಡೋದ್ರಿಂದ ಆ ಎಲ್ಲ ರಂಗೋಲಿ ಹಾಕಿದ ಎಷ್ಟು ಫಲ ನಿಮಗೆ ಬರ್ತದೆ. ಮೂರನೇ ವರ್ಷ ಮೂವತ್ತ್ಮೂರು ಚಕ್ಲಿ, ಮೂವತ್ತ್ಮೂರು ಕರ್ಚಿಕಾಯಿ ಕೊಡಬೇಕು. ನಾಲ್ಕನೇ ವರ್ಷ ಮುಚ್ಚೋರಿ ಅಂತ ಹೇಳ್ತೇವೆ. ಅದು ಹೋಳ್ಗೆ ಥರನೇ ಪುಟಾಣಿಯಿಂದ ಹೋಳಿಗೆಯನ್ನು ಮಾಡ್ತಾರೆ. ಅಂದರೆ ಪುಟಾಣಿ, ಒಣಕೊಬ್ಬರಿ ಎಲ್ಲ ಅದು ಒಂದು ಸಲ ನಂಗೆ ಸಮಯ ಸಿಕ್ಕರೆ ಖಂಡಿತವಾಗಿಯೂ ನಾನು ಹೇ ತೋರಿಸ್ಕೊಡ್ತೇನೆ ಅಂತ. ಐದನೇ ವರ್ಷ ನಾವು ಅಪೋಪದಾನ ಕೊಟ್ಟರೆ ಅವು ಎಲ್ಲವೂ ಮೂವತ್ತ್ಮೂರು ಕೊಡಬೇಕಾಗ್ತದೆ. ಮೂವತ್ತ್ಮೂರು ನೀವು ಪ್ರತಿ ವರ್ಷ ಅಣ್ಣ ತಮ್ಮಂದ್ರಿಗೂ ಕೊಡ್ಬೋದು ಅಥವಾ ಬ್ರಾಹ್ಮಣನಿಗೆ ಆದರೂ ಕೊಡ್ಬೋದು. ಅಕಸ್ಮಾತ್ ಅಣ್ಣ ತಮ್ಮಂದ್ರಿಲ್ಲ ಅಂದರೆ ಅಳಿಯನಿಗೆ ಕೊಡೋದು ಭಾಳ ಶ್ರೇಷ್ಠ. ಅಂದರೆ ಹೆಣ್ಣು ಕೊಟ್ಟಿರ್ತೇವಲ್ಲ ಅಳಿಯನಿಗೆ, ಅವರಿಗೆ ಕೊಡೋದು ಬಹಳ ಶ್ರೇಷ್ಠ. ಇಲ್ಲಾಂದರೆ ಸೋದರ ಮಾವಗೂ ದಾನವನ್ನು ಕೊಡ್ಬೋದು. ನೀವು ನಿತ್ಯ ರಂಗೋಲಿಯನ್ನು ಹಾಕಿ ಒಂದು ತುಪ್ಪದ ದೀಪ, ಅರ್ಶಿನ ಕುಂಕುಮ ಅಕ್ಷತೆ ಏರಿಸಿ ಒಂದು ತುಪ್ಪದ ದೀಪವನ್ನು ಬೆಳಗಿ ಹಾಲು ಸಕ್ಕರೆ ಎಲ್ಲ ನೈವೇದ್ಯ ಮಾಡಿದ ಮೇಲೆ ಒಂದು ಹಾಡದ, ಚಾತುರ್ಮಾಸದ ರಂಗೋಲಿ ಹಾಡದ. ಈ ವಿಡಿಯೋ ಕೆಳಗೆ ನಾನು ಅದನ್ನು ಹಾಕಿರ್ತೀನಿ. ಅದನ್ನು ನಿತ್ಯ ರಂಗೋಲಿ ಹಾಡನ್ನು ಹಾಡಬೇಕು. ಇದಕ್ಕೊಂದು ಸುಂದರವಾದ ಕಥೆ ಅದ, ಹೇಳ್ತೀನಿ ಕೇಳ್ರಿ. ಒಮ್ಮೆ ಇಂದ್ರನ ಆಸ್ಥಾನದಲ್ಲಿ ಅಪ್ಸರೆ ರಂಭೆ ನೃತ್ಯವನ್ನು ಮಾಡ್ತಾ ಇರ್ತಾರೆ. ಆಗ ವಾದ್ಯ ಏನು ಬಾರಿಸ್ತಿರ್ತಾರಲ್ಲ, ಮೃದಂಗದ ಚರ್ಮ ಹರಿದು ಹೋಗ್ಬಿಡ್ತದೆ. ಆಗ ಇಂದ್ರ ಯಮನಿಗೆ ಹೇಳ್ತಾನೆ, ಚಾತುರ್ಮಾಸದ ರಂಗೋಲಿಯನ್ನು ಯಾರು ಹಾಕಿಲ್ಲ, ಯಾರು ಈ ಚಾತುರ್ಮಾಸದಲ್ಲಿ ರಂಗೋಲಿ ವ್ರತವನ್ನು ಇನ್ನೂವರೆಗೂ ಮಾಡಿಲ್ವೋ ಅವರನ್ನು ಕೊಂದು ಅವರ ಬೆನ್ನ ಚರ್ಮದಿಂದ ಮೃದಂಗವನ್ನು ಸರಿ ಮಾಡು ಅಂತ ಹೇಳ್ತಾನೆ. ಆಗ ಯಮ ಏನು ಮಾಡ್ತಾನೆ, ತನ್ನ ಭಟರನ್ನು ಕಳಿಸಿ ಯಾರು ಭೂಮಿಯಲ್ಲಿ ಚಾತುರ್ಮಾಸದ ರಂಗೋಲಿಯನ್ನು ಹಾಕಿಲ್ವೋ, ಯಾರು ಈ ವ್ರತವನ್ನು ಮಾಡಿಲ್ವೋ ಅವರನ್ನು ಕೊಂದು ಅವರ ಬೆನ್ನದ ಚರ್ಮವನ್ನು ತೊಗೊಂಡು ಬಾ ಅಂಥೇಳಿ ಯಮಭಟರನಿಗೆ ಆಜ್ಞೆಯನ್ನು ಮಾಡಿ ಕಳಿಸ್ತಾನೆ. ಆಗ ಅವರೆಲ್ಲರೂ ಅಡ್ಡಾಡಿ ಸ್ವಲ್ಪ ಕಾಲದ ನಂತರ ಯಮನ ಭಟ್ರು ಹಿಂತಿರುಗಿ ಬರ್ತಾರೆ. ಬಂದು ಹೇಳ್ತಾರೆ, ಗಂಗಿ ಮಾಡ್ಯಾಳ, ಗೌರಿ ಮಾಡ್ಯಾಳ, ಸಾವಿತ್ರಿ ಮಾಡ್ಯಾಳ, ಸರಸ್ವತಿ ಮಾ ಈ ರಂಗೋಲಿ ವ್ರತ ಮಾಡ್ಯಾಳ, ಆದರೆ ಕೃಷ್ಣನ ತಂಗಿ ಸುಭದ್ರ ಚಾತುರ್ಮಾಸದ ರಂಗೋಲಿ ವ್ರತ ಮಾಡಿಲ್ಲ ಅಂತ ಹೇಳ್ತಾರೆ. ಆಗ ಯಮ ಭಟರಿಗೆ ಸುಭದ್ರೆಯ ಚರ್ಮ ತಂದು ಮೃದಂಗವನ್ನು ಸರಿಪಡಿಸಲಿಕ್ಕೆ ಹೇಳ್ತಾನೆ. ತಕ್ಷಣವೇ ವಿಷಯ ತಿಳಿದಂಥ ಕೃಷ್ಣ ಸುಭದ್ರೆ ಮನೆಗೆ ಬರ್ತಾನೆ. ಬಂದವನೇ, ಯಾಕಮ್ಮ ತಂಗಿ ಚಾತುರ್ಮಾಸದ ರಂಗೋಲಿ ವ್ರತವನ್ನು ಯಾಕೆ ಮಾಡಲಿಲ್ಲ ನೀನು ಅಂತ ಕೇಳ್ತಾನ. ಆಗ ಸುಭದ್ರೆ ಹೇಳ್ತಾಳ, ನನಗೆ ಇಂದ್ರ ಚಂದ್ರನಂತಹ ಅಣ್ಣಂದಿರು, ಅರ್ಜುನನಂತಹ ಗಂಡ, ವಸುದೇವ ದೇವಕಿಯಂತಹ ತಂದೆ ತಾಯಿ, ಎಲ್ಲಕ್ಕಿಂತ ಹೆಚ್ಚಾಗಿ ಭಗವಂತ ನೀನೇ ನನ್ನ ಜೊತೆ ಇರಬೇಕಾದ್ರೆ ಈ ರಂಗೋಲಿ ವ್ರತ ಎಲ್ಲ ಯಾಕೆ ಅಂತ ಕೇಳ್ತಾಳೆ. ಆಗ ಕೃಷ್ಣ ಹೇಳ್ತಾನೆ, ಇದೆಲ್ಲವೂ ಇದ್ದರೂ ಸಹ ನೀನು ಮನೆಯ ಮುಂದೆ, ತುಳಸಿ ಕಟ್ಟೆಯ ಮುಂದೆ, ಮತ್ತು ಸರ್ವತೀರ್ಥಗಳು ಹರಿಯುವಂಥ ಸ್ಥಳದಲ್ಲಿ, ಹಸುವಿನ ಕೊಟ್ಟಿಗೆಯಲ್ಲಿ, ಮತ್ತು ಇಂತಹ ಸ್ಥಳದಲ್ಲಿ ಎಲ್ಲಿ ಸಾ ಸಾಧ್ಯವಾಗುತ್ತೋ ಅಲ್ಲಿ ಈ ಒಂದು ಚಾತುರ್ಮಾಸದ ರಂಗೋಲಿಯನ್ನು ಹಾಕು. ಈ ರಂಗೋಲಿಯಲ್ಲಿ ಏನೇನು ಹಾಕಬೇಕು? ಶಂಖ, ಚಕ್ರ, ಗದಾ, ಪದ್ಮ, ಸ್ವಸ್ತಿಕ, ಬೃಂದಾವನ, ಕೊಳಲು, ರಾಮನ್ ತೊಟ್ಲು, ಸೀತೆ ಸೆರಗು, ತುಳಸಿ, ಆನೆ, ಹಸು, ಕರು, ಮೂವತ್ತ್ಮೂರು ಪದ್ಮ. ಮೂವತ್ತು ಮೂವತ್ತ್ಮೂರು ಪದ್ಮವನ್ನು ಯಾಕೆ ಹಾಕ್ತೀವಿ ಅಂದರೆ ಮೂವತ್ತ್ಮೂರು ಕೋಟಿ ದೇವತೆಗೆ ಮುಟ್ತು ಅಂತ. ಅದಕ್ಕಾಗಿ ಮೂವತ್ತ್ಮೂರು ಪದ್ಮಗಳನ್ನು ಹಾಕಬೇಕು. ಕಮಲ, ಆನೆ, ಸೈನಿಕರು, ಈ ರೀತಿಯಾಗಿ ಆ ವೈಕುಂಠದ ಬಾಗಿಲನ್ನು ಮಾಡಿ ಜಯ ವಿಜಯರನ್ನು ಅಲ್ಲೇ ನಿಲ್ಲಿಸಬೇಕು. ಆಕಳು ಆಕಳು ಕರ ಇರಬೇಕು, ಆನೆ ಅಂಬಾರಿ ಇರಬೇಕು, ತಂತಿ ಬೇರಿ, ಈ ರೀತಿಯಾಗಿ ಎಲ್ಲ ರಂಗವಲ್ಲಿಯನ್ನು ನೀಟಾಗಿ ಅಂದರೆ ಚೆಂದಾಗಿ ರಂಗೋಲಿಯನ್ನು ಹಾಕಿ ಆ ರಂಗೋಲಿಗೆ ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಏರಿಸಿ ಒಂದು ತುಪ್ಪದ ದೀಪವನ್ನು ಹಚ್ಚಿ ನಿತ್ಯ ಈ ಒಂದು ಸ್ತೋತ್ರವನ್ನು ಅಂದರೆ ಹಾಡದ ಅದಕ್ಕೆ ಹಾಡನ್ನು ಹೇಳ್ಕೊ ಹೇಳಿದರೆ ಮನೆಯಲ್ಲಿರುವಂಥ ಎಲ್ಲ ದಾರಿದ್ರ್ಯಗಳು ದೂರ ಆಗ್ತದೆ. ಅದಕ್ಕಾಗಿ ಶ್ರೀಕೃಷ್ಣ ದೇವರು ಹೇಳ್ತಾರೆ, ಈ ರಂಗವಲ್ಲಿಯನ್ನು ತಪ್ಪದೆ ಹಾಕು, ಈಗಲೇ ಸಂಕಲ್ಪವನ್ನು ಮಾಡು ಅಂಥೇಳಿ ಆಕೆ ಕೈಯಿಂದ ಸಂಕಲ್ಪವನ್ನು ಮಾಡಿಸ್ತಾನೆ. ಆಗ ಸುಭದ್ರಾದೇವಿ ಗಟ್ಟಿಯಾದಂಥ ಕಲ್ಲನ್ನು ತರಿಸಿ ಹವಳ, ಮುತ್ತು, ರತ್ನ ಇವನ್ನೆಲ್ಲವನ್ನ ಪುಡಿಯನ್ನು ಮಾಡಿ ರಂಗೋಲಿಯನ್ನು ಹಾಕಲಿಕ್ಕೆ ಶುರು ಮಾಡ್ತಾಳೆ. ಐದು ವರ್ಷ ಹಾಕಬೇಕಾಗಿದ್ದ ರಂಗೋಲಿಯನ್ನು ಒಂದೇ ವರ್ಷದಲ್ಲಿ ಹಾಕ್ತಾಳೆ. ಅಂದರೆ ಐದು ಸಲ ನೀವು ಹಾಕಿದ್ರೂ ನಡೀತದ. ಈ ರಂಗೋಲಿಯನ್ನು ನೀವು ಐದು ಸಲ ಹಾಕಿದರೆ, ಈ ಏನು ರಂಗೋಲಿ ಅದಲ್ಲ ಅದನ್ನು ಐದು ಸಲ ಹಾಕಿದರೆ ಐದು ವರ್ಷದ್ದು ಒಂದೇ ಸಲ ಹಾಕಿದಷ್ಟು ಪುಣ್ಯ. ಆಗ ಸುಭದ್ರ ಕೂಡ ಹಾಗೆ ಮಾಡ್ತಾಳೆ. ಈ ಒಂದೇ ರಂಗೋಲಿಯನ್ನು ಐದು ಕಡೆ ಹಾಕಿ ಐದು ವರ್ಷದ್ದನ್ನು ಒಂದೇ ವರ್ಷದಲ್ಲಿ ಹಾಕ್ತಾಳೆ. ಅದಕ್ಕೆ ಅರಿಶಿನ ಕುಂಕುಮ ಹಚ್ಚಿ ಪೂಜೆ ಮಾಡಿ ಅಣ್ಣ ತಮ್ಮಂದ್ರಿಗೆ ಇಬ್ಬರಿಗೂ ದಾನವನ್ನು ಕೊಡ್ತಾಳೆ. ಇದರಿಂದ ಆಕೆಯ ಶಿಕ್ಷೆ ತಪ್ತದ. ಅದಕ್ಕೆ ಈ ಗೋಪದ್ಮ ವ್ರತವನ್ನು ಹೆಂಗಸರು ಐಶ್ವರ್ಯ, ಆರೋಗ್ಯ, ಸಂಪತ್ತು, ಮದುವೆ, ಮಕ್ಕಳು, ಮನೆಯಲ್ಲಿ ಸೌಭಾಗ್ಯ ಪಡೆಯಲು ಈ ರಂಗೋಲಿಯನ್ನು ಹಾಕ್ತಾರೆ. ನಾವು ಕೂಡ ಈ ರಂಗೋಲಿಯನ್ನು ಹಾಕಿದ್ವಿ. ಈ ರಂಗೋಲಿಯನ್ನು ಹೆಂಗೆ ಹಾಕಬೇಕು ಅದನ್ನು ಈ ವಿಡಿಯೋ ಕೆಳಗೆ ಲಿಂಕನ್ನು ಶೇರ್ ಮಾಡಿರ್ತೀನಿ. ಅಲ್ಲಿ ಏನೇನು ಹಾಕಬೇಕು ಅನ್ನೋದನ್ನು ತೋರಿಸ್ಕೊಟ್ಟೇನಿ. ಅದರಂತೆ ರಂಗೋಲಿಯನ್ನು ಹಾಕ್ರಿ. ಈ ಹಾಡನ್ನು ವಿಡಿಯೋ ಕೆಳಗೆ ಹಾಕಿರ್ತೀನಿ. ಒಂದೆರಡು ಲೈನ್ ಹೇಳ್ತೀನಿ ನೋಡ್ರಿ. ಏಕಾದಶಿ ವಿಷ್ಣುನ್ನ, ದ್ವಾದಶಿ ದ್ವಾರಪಾಲಕರನ್ನ, ಇಂದ್ರನ್ನ, ಚಂದ್ರನ್ನ, ದೇವೇಂದ್ರನ್ನ, ಪಂಚ ಪಾಂಡವರು ಕೂಡಿ ಪಗಡಿ ಆಡೋ ಹೊತ್ತಿನ ಒಳಗ ತಂತಿ ಹರಿತು, ಬೇಲಿ ಮುರಿತು ಅಂತ ದ್ವಾರ ಪಾಲಕರು ಹೇಳಿದ್ರು. ಊರೊಳಗೆ ಚಾತುರ್ಮಾಸದ ರಂಗೋಲಿ ಯಾರು ಹಾಕ್ಯಾರ ನೋಡಿಕೊಂಡು ಬಾ ಅಂತ ಹೇಳಿದರು. ಗಂಗೆ ಹಾಕ್ಯಾಳ, ಗೌರಿ ಹಾಕ್ಯಾಳ, ಸಾವಿತ್ರಿ ಹಾಕ್ಯಾಳ, ಸರಸ್ವತಿ ಹಾಕ್ಯಾಳ, ಶ್ರೀಕೃಷ್ಣನ ತಂಗಿ ಸುಭದ್ರ ಹಾಕಿಲ್ಲ ಅಂತ ಹೇಳಿದರು. ಈ ರೀತಿ ನಿತ್ಯ ಈ ವಿಡಿಯೋ ಕೆಳಗೆ ಈ ಹಾಡನ್ನು ಹಾಕಿರ್ತೀನಿ. ನಿತ್ಯ ಹಾಡನ್ನು ಹಾಡಬೇಕು. ಈ ರೀತಿಯಾಗಿ ಈ ಚಾತುರ್ಮಾಸದ ನಾಲ್ಕು ತಿಂಗಳು ಈ ರಂಗೋಲಿ ಹಾಕುವುದರಿಂದ ಮನೆಯಲ್ಲಿ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗ್ತದ, ಧನ ಧಾನ್ಯ ಸಮೃದ್ಧಿ ಆಗ್ತದ, ಇದಕ್ಕೆ ವಿಶೇಷ ಫಲ ಪ್ರಾಪ್ತಿಯಾಗ್ತದ ಅಂಥೇಳಿ. ಇನ್ನು ಒಂದೇ ಒಂದು ಮಾತು ಹೇಳ್ತೀನಿ ನೋಡ್ರಿ. ಕೆಲವ್ರು ಏನು ಮಾಡ್ತೀರಿ ಅಂದ್ರೆ ಅಚ್ಚಿನಿಂದ ತೊಗೊಂಬಂದು ಹಾಕ್ತೀರಿ. ನಾವು ಯಾವಾಗ ದೇಹವನ್ನು ದಣಿಸಿ ಭಗವಂತನ ಪೂಜೆ ಆರಾಧನೆ ಮಾಡ್ತೀವೋ ಆಗ ಮಾತ್ರ ಫಲ ಸಿಗ್ತ. ಅಚ್ಚಿಂದ ಹಾಕಿದರೆ ಫಲ ಸಿಗೋದಿಲ್ಲ. ಅದಕ್ಕಾಗಿ ನೀಟಾಗಿ ನಿಮ್ಗೆ ಹೆಂಗೆ ಬರುತ್ತೋ ಭಗವಂತನ ಸ್ಮರಣೆಯನ್ನು ಮಾಡ್ತಾ ರಂಗೋಲಿಯನ್ನು ಹಾಕಿ ನೋಡ್ರಿ. ನಿಮ್ಮ ಮನ ಬದುಕಿನಲ್ಲಿ ನಿಮಗೆ ಎಷ್ಟು ಬದಲಾವಣೆ ಆಗ್ತದೆ ಅನ್ನೋದು ನಿಮಗೆ ಗೊತ್ತಾಗ್ತದೆ. ಈ ರಂಗೋಲಿಯನ್ನು ಹೆಂಗೆ ಹಾಕೋದು ವಿಡಿಯೋ ಕೆಳಗೆ ಲಿಂಕ್ ಇರ್ತದೆ. ಹೋದ ವರ್ಷ ನಾನು ತೋರಿಸ್ಕೊಟ್ಟೇನಿ, ಎಲ್ಲ ರಂಗೋಲಿನೂ ನೋಡ್ಕೊಳ್ರಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ. ಇನ್ನು ಬಹಳಷ್ಟು ಮಂದಿ ಕೇಳ್ತೀರಿ, ಅಕಸ್ಮಾತ್ ನಮ್ಗೆ ಊರಿಗೆ ಹೋಗೋದು ಬಂದ್ರೆ, ನಿಮ್ಗೆ ಊರಿಗೆ ಹೋಗೋದು ಬಂದ್ರೆ ಊರಿನಲ್ಲೇ ಹಾಕಲಿಕ್ಕೆ ಅನುಕೂಲ ಇದ್ದರೆ ಅಲ್ಲೇ ಹಾಕ್ಬೋದು. ಅಕಸ್ಮಾತ್ ಅನಿವಾರ್ಯ ಕಾರಣದಿಂದ ನಮಗೆ ಬಿಡ್ಲಿ ಬಿಡೋ ಹಂಗಿದ್ರೆ, ಅಂದರೆ ಅಲ್ಲಿ ಅವಕಾಶ ಇರೋದಿಲ್ಲ ಅನ್ನೋದಾದರೆ ಎಷ್ಟು ದಿನ ಬಿಟ್ಟಿರ್ತೀರಿ ಲೆಕ್ಕ ಮಾಡಿ ಇಟ್ಕೊಳ್ಬೇಕು, ಒಂದು ಪುಸ್ತಕದಲ್ಲಿ ಬರೆದಿಟ್ಕೊಳ್ಬೇಕು. ಮತ್ತು ಈ ಚಾತುರ್ಮಾಸ ಮುಗಿದ ಮೇಲೆ ಅಷ್ಟು ದಿನ ಹೆಚ್ಚಿಗೆ ಹಾಕಿ ಮುಗಿಸ್ಬೇಕು. ತಿಳಿತು ಅಂತ ಅಂದ್ಕೊಳ್ತೀನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.